Hello, ನಮಸ್ಕಾರ ಎಲ್ರಿಗೂ. ನಾನ್ Gayithri, welcome to my channel Gayu's Glitz. ತುಂಬಾ ದಿನ ಆಗಿತ್ತು ಸೀರೆ ವಿಡಿಯೋ ಹಾಕ್ಬೇಕಿತ್ತು. ಹಾಗೆ ಶ್ರಾವಣ ಹತ್ರ ಬರ್ತಾ ಇರೋದ್ರಿಂದ, ವರಮಹಾಲಕ್ಷ್ಮಿ ಹಬ್ಬನೂ ಹತ್ರ ಬರ್ತಾ ಇರೋದ್ರಿಂದ ನಾನು ಸೀರೆ ವಿಡಿಯೋನೇ ಹಾಕ್ಬೇಡ. ರೆಗ್ಯುಲರ್ vlog ಮಧ್ಯದಲ್ಲಿ ಸೀರೆ ವಿಡಿಯೋ ಹಾಕ್ ಹಾಕ್ತಾ ಇರೋದಕ್ಕೆ ಮೊದಲು ಕ್ಷಮೆ ಇರಲಿ. ಯಾಕಂದ್ರೆ ಮತ್ತೆ ಲೇಟ್ ಆಗ್ಬಿಟ್ರೆ, ಇನ್ನು ನಾನು ಶನಿವಾರ ತನಕ ಕಾಯ್ತಾ ಇದ್ರೆ ತಲುಪೋದು ತುಂಬಾ ಲೇಟ್ ಆಗ್ಬಿಡುತ್ತೆ ಅಂತ ಆದಷ್ಟು ಬೇಗ ತಲುಪಿಸೋ ಪ್ರಯತ್ನ ಮಾಡ್ತೀವಿ ಎಲ್ರಿಗೂ. ಸೊ ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ಯಾವೆಲ್ಲ ಸೀರೆ ಇದೆ ಅಂತ ಮೊದಲು ತೋರಿಸ್ತೀನಿ. ಮೊದಲಿಗೆ ನಾನು ಉಟ್ಟಿರುವಂತದ್ದು ಇದು ಕೂಡ ನಮ್ಮ ಕರ್ನಾಟಕದ ಮಗ್ಗದ ಸೀರೆ, ತುಂಬಾ ಚೆನ್ನಾಗಿದೆ, ನೋಡ್ಬೋದು ನೀವು. ಆ ಇದಕ್ಕೆ ಆರೆಂಜ್ ಸೆರಗು, ಆರೆಂಜ್ ಬ್ಲೌಸ್ ಬಂದಿದೆ. ಬಟ್ ನಾನು ಬ್ಲೌಸ್ ಸೇಮ್ ಹಾಕಿದೀನಿ, ಕಾರಣ ಇನ್ನು ಸ್ಟಿಚ್ ಕೂಡ ಮಾಡಿಸಿಲ್ಲ. ಆ ನಾನು ಹಬ್ಬಗಳಿಗೆ ಪೂಜೆಗೆ ಉಟ್ಕೊಳ್ಳೋಕೆ ಅಂತ ಎತ್ಕೊಂಡಿದ್ ಸೀರೆ ನಿಮಗ್ ತೋರಿಸಿದ್ರೆ ಸರಿ ಹೋಗುತ್ತೆ, ನಿಮ್ಗೂ ಗೊತ್ತಾಗುತ್ತೆ ಸೀರೆ ಹೇಗಿದೆ ಅಂತ ಹೇಳಿ ಇವತ್ತೇ ಉಟ್ಕೋಬೇಕಾಯ್ತು. ಸೊ ಬನ್ನಿ, ಕಲೆಕ್ಷನ್ಸ್ ಎಲ್ಲ ಯಾವ್ದೆಲ್ಲ ಇದೆ ಅಂತ ತೋರಿಸ್ತಾ ಹೋಗ್ತೀನಿ. ಇಷ್ಟ ಆದ್ರೆ ಪ್ಲೀಸ್ ಸ್ಕ್ರೀನ್ ಶಾಟ್ ಕರೆಕ್ಟಾಗಿ ಕಳಿಸಿ. ಈಗ ನಾನು ಉಟ್ಟಿರೋ ಸೀರೆ ಯಾವ್ದು ಅಂತ ನಿಮಗ್ ಕುತೂಹಲ ಇರುತ್ತಲ್ವಾ, ನೋಡಿ ಇದೇ ಬ್ಲೌಸು, ಸೆರಗು ಹಾಗೆ ಸೀರೆ. ಎಷ್ಟು ಬ್ಯೂಟಿಫುಲ್ ರೆಡ್ ಅಂದ್ರೆ ಇದು ಬ್ಲಡ್ ರೆಡ್ ಅಂತ ಹೇಳ್ತೀವಲ್ಲ ಆ ಕಲರ್ ಇದು. ಸಕ್ಕತ್ತಾಗಿದೆ ಸೀರೆ ತುಂಬಾ. ಅಂದ್ರೆ ಉಟ್ಕೊಳಕ್ ಅಷ್ಟೇ ಸಾಫ್ಟ್ ಅಂಡ್ ಕಂಫರ್ಟಬಲ್. ಇಡೀ ದಿನ ನೀವು ಆರಾಮಾಗಿ ಉಟ್ಕೋಬಹುದು, ಪೂಜೆಗಳು ಮಾಡ್ಕೋಬಹುದು. ಎಷ್ಟು ಸಾಫ್ಟ್ ಆಗಿ, ಎಲ್ಲೂ ಚುಚ್ಚಲ್ಲ, ರಫ್ನೆಸ್ ಇಲ್ಲ, ಸಖತ್ತಾಗಿದೆ ಸೀರೆ ಇದು. ಇದ್ರಲ್ಲಿ ಸುಮಾರಿದೆ, ಯಾರಿಗ್ ಬೇಕೋ ಕರೆಕ್ಟ್ ಆಗಿ ಸ್ಕ್ರೀನ್ ಶಾಟ್ ಕಳಿಸಿ. ಇದೇ ಮಂಗಳಗಿರಿ ಸೀರೆಯಲ್ಲಿ ನೋಡ್ಬೋದು, pink and purple combination, beautiful. ಬಟ್ಟೆ ಬಹಳ ಸಾಫ್ಟ್ ಆಗಿದೆ, ದೇವರಿಗೆ ಉಡ್ಸೋಕಾಗ್ಲಿ ನಾವು ಉಟ್ಕೊಳಕ್ಕಾಗ್ಲಿ ತುಂಬಾ ಕಂಫರ್ಟಬಲ್. ರೇಷ್ಮೆ ಸೀರೆನ ಮೀರಿಸುವಂತ ಸೀರೆಗಳು. ಪರ್ಪಲ್ ಸೆರಗು ಹಾಗೆ ಪಿಂಕ್ ಕಲರ್ ಸೀರೆ, ಹಾಗೆ ಆರೆಂಜ್ ಸೀರೆಗೆ ಪರ್ಪಲ್ ಸೆರಗು. ಇದೆಲ್ಲ ಏನ್ ಗೊತ್ತಾ ಮ್ಯಾಚಿಂಗ್ ಈ ಬ್ಲೌಸ್ಗಳು ಇದನ್ನೇ ಹಾಕೋಬೇಕು. ಕಾಂಟ್ರಾಸ್ಟ್ ಹಾಕ್ಬಿಟ್ಟು ನಾವು ಉಟ್ಕೊಂಡಾಗ ಬಹಳ ಚೆನ್ನಾಗಿ ಕಾಣಿಸುತ್ತೆ. ಅದರಲ್ಲೂ ಹಬ್ಬದಲ್ಲಿ ಆ ನಾವು ಒಡವೆಲ್ಲ ಹಾಕೊಂಡು ಉಟ್ಕೊಳ್ತೀವಲ್ಲ, ಇದ್ದಿದ್ದು ಕಳೆ ಬರುತ್ತೆ. ಹಾಗೆ ರೆಡ್ ಸಾರಿ ನೋಡಿ, ಇದು ಕೂಡ ಬ್ಯೂಟಿಫುಲ್ ರೆಡ್. ರೆಡ್ ಸೀರೆಗೆ ಪರ್ಪಲ್ ಸೆರಗ್ ಬಂದಿದೆ, ಸಕ್ಕತ್ತಾಗಿದೆ ನೋಡಿ. ದೇವ್ರಿಗೆ ಉಡ್ಸೋಕು ಕೂಡ ತುಂಬಾ ಚೆನ್ನಾಗಿರುತ್ತೆ ಈ ಸೀರೆಗಳು. ಹಾ ಇದು ಸೀದಾ ಸಾರಿ ನೋಡಿ, ಇದೇ ಮಂಗಳಗಿರಿ, ನಾನು ಉಟ್ಟಿರುವಂತ ಮಂಗಳಗಿರಿಯಲ್ಲಿ ನೋಡ್ಬೋದು. ಪರ್ಪಲ್ ಸೀರೆ ಅಂಡ್ this gold ಕಲರ್ದು ಸೆರಗು ಮತ್ತೆ ಗೋಲ್ಡ್ ಕಲರ್ದು ಬ್ಲೌಸು, ಬ್ಯೂಟಿಫುಲ್ ಕಾಂಬಿನೇಷನ್ ಅಲ್ವಾ ನೋಡಿ. ಸೇಮ್ ಸೀರೆ ನಾನು ಏನ್ ಉಟ್ಟಿದ್ದೀನೋ ಇದೇ ಸೀರೆಯಲ್ಲಿ ಕಲರ್ ಕಾಂಬಿನೇಷನ್ ಇದು. ಸೇಮ್ ಸೇಮ್ ಸೀರೆಗೆ ಮೆಜೆಂಟಾ ಕಲರ್ ಸೀರೆಗೆ ಗೋಲ್ಡ್ ಕಲರ್ ಸೆರಗು, ಗೋಲ್ಡ್ ಕಲರ್ ಬಾರ್ಡ್ರು, ಸಖತ್ತಾಗಿದೆ. ಈ ಒಂದ್ ರೀತಿ ಜೇನುತುಪ್ಪದ ಕಲರ್ ಅಂತ ಹೇಳ್ತೀವಲ್ಲ ಆ ತರ ಸೆರಗು. ಸೇಮ್ ಮಂಗಳಗಿರಿ ಸೀರೆಗೆ ಮೆರೂನ್ ಸೀರೆಗೆ ಜೇನುತುಪ್ಪದ ಕಲರು ಸೆರಗು ಮತ್ತೆ ಬ್ಲೌಸ್, ಸೂಪರ್.
ಹಾಗೆ ಮತ್ತೆ ಸೇಮ್ ಸಿಲ್ವರ್ ಬಾರ್ಡರ್ ಸಾರೀಸು. ಬಟ್ಟೆ ನಾನು ಹೇಳ್ತೀನಲ್ಲ, ಬಹಳ ಖುಷಿ ಪಡ್ತಾರೆ ಇದನ್ನ ತಗೊಂಡ್ರೆ. ಆ ನೋಡ್ಬೋದು ಎಷ್ಟು ದೊಡ್ಡ ಬಾರ್ಡರ್, ಪರ್ಪಲ್ ಸೀರೆ ಇದು ತುಂಬಾ ಜನ ಕೇಳಿದ್ರಿ, ಹಾಗಾಗಿ ಮತ್ತೆ ರೀಸ್ಟಾಕ್ ಮಾಡಿಸಿದೀವಿ. ಪರ್ಪಲ್ ಕಲರ್ ಸೀರೆಗೆ ದೊಡ್ಡ ಸಿಲ್ವರ್ ಕಲರ್ ಬಾರ್ಡರ್. ಹಾಗೆ ತುಂಬಾ ಜನ ಎಷ್ಟು ಸ್ಕ್ರೀನ್ ಶಾಟ್ಸ್ ಇದೆ. ಸ್ನಫ್ ಕಲರ್ ಅಂದ್ರೆ dark chocolate brown colour saree, silver border. ಇದು ಇದ್ರಲ್ಲಿ ಸುಮಾರು ಒಂದಷ್ಟು ಬೇರೆ ಬೇರೆ ವೆರೈಟೀಸ್ ಅಲ್ಲಿ ತಂದಿದ್ದೀನಿ, ನೋಡ್ಬೋದು. ಬಹಳ ಚೆನ್ನಾಗಿದೆ. ನಾನು ಹೇಳ್ದಂಗೆ ಬಟ್ಟೆಗೆ ಬೆಲೆ, ತುಂಬಾ ಚೆನ್ನಾಗಿದೆ ಬಟ್ಟೆ. ಹಾಗೆ silver colour border, silver colour border ಒಂದೇ ಒಂದು ಗೋಲ್ಡ್ ಕಲರ್ ಬಾರ್ಡರ್ ತಂದಿದ್ದೀನಿ. ಏನಕ್ಕೆ ಅಂದ್ರೆ ನೋಡೋಣ ಯಾರಿಗಿಷ್ಟ ಆಗ್ಬೋದು, ಯಾವ ರೇಷ್ಮೆ ಸೀರೆ ಕಡಿಮೆ ಇದೆ ನೀವೇ ಹೇಳಿ ನೋಡಿ ಕಾಂಬಿನೇಷನ್ ಹೇಗಿದೆ ಅಂತ. ಒಂದು ನಾನು ತರಿಸಿದ್ದೀನಿ, ಇದು ಹೇಗಿರುತ್ತೆ ನೋಡೋಣ ಅಂತ. ಬಟ್ಟೆ ಬಹಳ ಚೆನ್ನಾಗಿದೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾದ್ರೆ ಆರ್ಡರ್ ಪ್ಲೇಸ್ ಮಾಡಿ. ಸೇಮ್ ಚಾಕ್ಲೇಟ್ ಬ್ರೌನ್ ಸಾರಿಗೆ ಸಿಲ್ವರ್ ಬಾರ್ಡರ್, ದೊಡ್ಡ ಸಿಲ್ವರ್ ಬಾರ್ಡರ್. ಈ ಕಲರ್ ಸಾರಿ ಎಷ್ಟು ಡಿಮ್ಯಾಂಡ್ ಅಲ್ಲಿ ಇದೆ ಅಂದ್ರೆ, ನಾನು ಹೇಳಿದಲ್ಲ ಸ್ಕ್ರೀನ್ ಶಾಟ್ಸ್ ಸಿಕ್ಕಾಬಟ್ಟೆ, ನಮ್ಗೆ ಜಾಸ್ತಿ ಸಿಕ್ಲಿಲ್ಲ, ಆದಷ್ಟು ತರಿಸಿದ್ದೀವಿ. ಹಾಗೆ ಲೈನ್ಸ್ ಬಂದಿದೆ ಸೀರೆಯಲ್ಲಿ, ಲೈನ್ಸ್ ಬಂದಿದೆ, ಅದರಲ್ಲಿ ಸಿಲ್ವರ್ ಬಾರ್ಡರ್ ಸೀರೆ, ಚೆಕ್ಸ್ ಬಂದಿದೆ. ಸಾರಿ ಲೈನ್ಸ್ ಎಲ್ಲ ಚೆಕ್ಸ್ ನೀವು ನೋಡ್ಬೋದು, ಚೆಕ್ಸ್ ಬಂದಿದೆ ಸೀರೆ ಮಧ್ಯದಲ್ಲಿ. ಇದು ಒಳ್ಳೆ ಬ್ಯೂಟಿಫುಲ್ ಆಗಿರೋ ಬಾರ್ಡರ್ ಕೂಡ ಇದೆ. ಇದು ಆ ಸೇಮ್ ಸಾರಿ, ಬಟ್ಟೆನೂ ಅಷ್ಟೇ ತುಂಬಾ ಒಳ್ಳೆ ಕ್ವಾಲಿಟಿಯ ಬಟ್ಟೆ. ಸೇಮ್ ಏನ್ ಬ್ಲೂ ತೋರಿಸಿದ್ನಲ್ಲ ಅದರಲ್ಲೇ ಮೆರೂನ್ ಕಲರ್ದು ಒಳಗಡೆ ಸೀರೆಗೆ ಚೆಕ್ಸ್ ಬಂದಿದೆ ನೋಡಿ. ಕಾಂಬಿನೇಷನ್ ನೋಡಿ, ಸೆರ್ ಬಾರ್ಡರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಅಮ್ಮ ಹೇಳು ಅಂತ ಹೇಳಿದಾರೆ, ಅದು ಹೇಳುವ ಹಂಗೆ ಹೇಳ್ಬಾರ್ದು. ಹಾಗೆ ನಮ್ಮಮ್ಮ ಥಾಯ್ಲೆಂಡಿಗೆ ಹೋದಾಗ ಥಾಯ್ಲೆಂಡಿಂದ ತಂದಿರುವಂತ ಒಂದು ಸ್ಟೋನ್ಸ್ ನೆಕ್ ಪೀಸ್ ಇದು. ಅಮ್ಮಂಗೆ ಕ್ರೆಡಿಟ್ ಹೋಗ್ಬೇಕು, ಹಂಗಾಗಿ ಹೇಳ್ತಾ ಇದ್ದೀನಿ. ಇದು ಅಲ್ಲಿಂದ ತಂದು ಕೊಟ್ಟಂತ ನೆಕ್ ಪೀಸು. ಪಿಕಾಕ್ ಗ್ರೀನ್ ಸೀರೆ, ಪಿಕಾಕ್ ಗ್ರೀನ್ ಸೀರೆಗೂ ಕೂಡ ಬ್ಯೂಟಿಫುಲ್ ಆಗಿರುವಂತ ಸಿಲ್ವರ್ ಬಾರ್ಡರ್ ಬಂದಿದೆ, ನೋಡ್ಬೋದು ನೀವು. ಸಖತ್ತ ಕಾಣಿಸುತ್ತೆ ಉಟ್ರೆ ಮಾತ್ರ. ಕಾಂಟ್ರಾಸ್ಟ್ ಬ್ಲೌಸ್ ಹಾಕ್ತೀರಾ, ಸೇಮ್ ಹಾಕ್ತೀರಾ, ಅದ್ ನಿಮ್ಗೆ ಬಿಟ್ಟಿದ್ದು. ಸೇಮ್ ಚೆಕ್ಸ್ ಸೀರೆಯಲ್ಲಿ ಬ್ಲ್ಯಾಕ್, ಬ್ಯೂಟಿಫುಲ್ ಬ್ಲ್ಯಾಕ್, ಯಾರು ಉಟ್ರು ಸಖತ್ತಾಗಿ ಕಾಣಿಸುತ್ತೆ. Black colour checks silver border ಸೀರೆ. ಬ್ಲ್ಯಾಕ್ ಅಲ್ಲಿ ಪ್ಲೇನ್ ಬ್ಲ್ಯಾಕ್ ಸೀರೆಗೆ ಬ್ಯೂಟಿಫುಲ್ ಸಿಲ್ವರ್ ಬಾರ್ಡರ್. ಇಮ್ಯಾಜಿನ್ ಮಾಡ್ಕೊಳ್ಳಿ, ಇದೇ ಸೀರೆಗೆ ಈ ಸಾರಿ ಇದೇ ಬ್ಲೌಸ್ಗೆ ನಾನು ಬ್ಲ್ಯಾಕ್ ಸೀರೆ ಹಾಕಿದ್ರೆ ಹೇಗೆ ಕಾಣಿಸ್ತಿತ್ತು ಅಂತ ನೋಡಿ, ಸಖತ್ತಾಗಿರುತ್ತಲ್ವಾ? ಯಾರು ಉಟ್ರು ಚೆನ್ನಾಗಿ ಕಾಣಿಸುತ್ತೆ ಬ್ಲ್ಯಾಕ್ ಸೀರೆ. ಹಾಗೆ ಸಿಲ್ವರ್ ಬಾರ್ಡರ್ ಸೀರೆಯಲ್ಲಿ ಒಂದು ಆಲಿವ್ ಗ್ರೀನ್, ಅಂದ್ರೆ ಅಂದ್ರೆ ಅಂತೆ ಒಂದು ಆಲಿವ್ ಗ್ರೀನು, ಒಂದು ಬ್ಲೂ ಕಲರ್ ಸೀರೆ, ಬ್ಯೂಟಿಫುಲ್ ಬಾರ್ಡರ್ ಇರುವಂತ ಸೀರೆಗಳು.
ಅದೇ
ಬಟ್ಟೆ ಬಹಳ ಚೆನ್ನಾಗಿದೆ. ಗ್ರೀನ್ ಕಲರ್ ಸೀರೆಗೆ ಬಾಟಲ್ ಗ್ರೀನ್ ನೋಡಿ, ಗಾಜಿನ ಬಳೆ ಹಾಕ್ತಿವಲ್ಲ ಆ ತರ ಶೈನಿಂಗ್ ಇದೆ ಇದು. ಬಾಟಲ್ ಗ್ರೀನ್ ಸೀರೆಗೆ silver colour border. Ink blue, ink blue saree, silver colour border. ಇದೇನ್ ಕಲರ್? ಮೆಜೆಂಟಾ.
ಮೆಜೆಂಟಾ.
ಹಾಗೆ ಮೆಜೆಂಟಾ ಕಲರ್ ಸೀರೆಗೆ ಒಳ್ಳೆ ದೊಡ್ಡ ಸಿಲ್ವರ್ ಕಲರ್ ಬಾರ್ಡರ್. ಭಾರಿ ಡಿಮ್ಯಾಂಡ್ ಇದ್ದಂತ ಸೀರೆ ನಮ್ಮ ಈ ಸಿಲ್ಕ್ ಸೀರೆ. ಸಿಂಪಲ್ ಆಗಿರುವಂತ ಈ ಸಿಲ್ಕ್ ಸೀರೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಬಟ್ಟೆ ಗೊತ್ತಾ? ನಾವು ಹೇಗೆ ನೆರಿಗೆ ಹಾಕ್ತೀವೋ ಅಷ್ಟು ನೀಟಾಗಿ ಕುತ್ಕೊಳ್ಳುತ್ತೆ ಸೀರೆ ಇದು. ನೋಡ್ಬೋದು ಯಾವ ರೀತಿ ಇದೆ ಅಂತ. ಒಂದ್ ಸೀರೆನ ತೋರಿಸ್ತೀನಿ. ಇದು ಆಲಿವ್ ಗ್ರೀನ್ ಸಿಲ್ಕ್ ಸಾರಿ. ತುಂಬಾ ಕಡಿಮೆ ಬೆಲೆಗೆ ಈ ಸಿಲ್ಕ್ ಸೀರೆ ಸಿಗುತ್ತೆ. ಹಾಗೆ ನೋಡಿ, ಇದು ಸೆರಗು, ಇದು ಸೆರಗು ಅಂಡ್ ಬ್ಲೌಸ್ ಕೂಡ ಇದೆ.
ಬ್ಯೂಟಿಫುಲ್ ಅಂತಾನೆ ಹೇಳ್ಬೋದು. ಬಹಳ ನಂಗೆ ಬಟ್ಟೆ ಇಷ್ಟು ಲಾಸ್ಟ್ ಟೈಮ್ ಒಂದು ತಗೊಳ್ಳೋಣ ಅನ್ಕೊಂಡೆ, ಖಾಲಿ ಆಗೋಯ್ತು. ಏನಾಗತ್ತೆ, ಸಿಕ್ಕಾಪಟ್ಟೆ ಆಗ್ಬಿಟ್ಟಿದೆ. ಈಗ ತಗೊಂಡ್ರು ಬೈಸ್ಕೋತೀನಿ, ಹಾಗಾಗಿ ನಾನು ಸೀರೆ ತಗೊಳ್ತಾ ಇಲ್ಲ. ತೋರಿಸ್ತೀನಿ ನಿಮ್ಗೆ ಯಾವ್ಯಾವ ಕಲರ್ಸ್ ಬಂದಿದೆ ಅಂತ. ಸೇಮ್ ಸಿಲ್ಕ್ ಸೀರೆ, ಆಫ್ ವೈಟ್ ಮತ್ತೆ navy blue, pink and magenta, ಒಂಥರ ವೈನ್ ಕಲರ್, ಬ್ಯೂಟಿಫುಲ್ ಬಟ್ಟೆ. ಪರ್ಪಲ್ ಮತ್ತೆ ಸ್ಕೈ ಬ್ಲೂ, ಒಳ್ಳೆ ಒಳ್ಳೆ ಕಲರ್ ಅಲ್ವಾ? ಲಾಸ್ಟ್ ಟೈಮ್ ಸೇಲ್ ಮಾಡಿ ಸಾಕಾಗಿ ಮತ್ತೆ ಅದ್ ಹೇಳಿದ್ರಲ್ಲ, ಕಾಡಿ ಬೇಡಿ ಅವ್ರನ್ನ ನೇ ನೇಯ್ಗಾರನ್ನ ಏನಾದ್ರು ನೇಕಾರನ್ನ ಮತ್ತೆ ರಿಕ್ವೆಸ್ಟ್ ಮಾಡಿ ತರಿಸಿರುವಂತ ಸೀರೆ ಗದ್ವಾಲ್ ಸಿಲ್ಕ್. ಏನ್ ಗೊತ್ತಾ, ಈ ಸೀರೆದು ಮ್ಯಾಜಿಕ್ ಅನ್ಸುತ್ತೆ ನೋಡಿ. ಹೆಂಗಾದ್ರೂ ಕ್ರಶ್ ಮಾಡಿ ಆಸ್ it is ಹೆಂಗಿತ್ತೋ ಹಂಗಾಗತ್ತೆ, ಒಂದು ಚೂರು ಸುಕ್ಕಾಗಲ್ಲ. ಸಾಫ್ಟ್ ಆಗಿದೆ ಸೀರೆ. ಹಾಗೆ ಈ ರೇಷ್ಮೆ ತರ ಬಾರ್ಡರ್. ಈ ಸಲ ರೇಷ್ಮೆ ಸೀರೆಗಳು ಇದೆ, ಮಿಸ್ ಮಾಡ್ಕೋಬೇಡಿ. ಇದು ಗದ್ವಾಲ್ ಸಿಲ್ಕ್, ಬ್ಯೂಟಿಫುಲ್ ಕಾಂಬಿನೇಷನ್ಸ್ ಇದೆ ಇದರಲ್ಲಿ, ತೋರಿಸ್ತೀನಿ. ಚೆಕ್ಸ್ ಕೂಡ ಇದೆ ಇದರಲ್ಲಿ, ಎಲ್ಲ ಒಂದೇ ಪ್ರೈಸ್. ಸೇಮ್ ಗದ್ವಾಲ್ ಸಿಲ್ಕ್ ಅಲ್ಲಿ ಪರ್ಪಲ್ ಕಲರ್ ಸೀರೆ ನೋಡ್ಬೋದು. ಪರ್ಪಲ್ ಕಲರ್ ಸೀರೆ, ಒಂದೊಂದು ಬುಟ್ಟ ಕೂಡ ಇದೆ, ತುಂಬಾ ಚೆನ್ನಾಗಿದೆ ಬಟ್ಟೆ. ನನಗೆ ಬಹಳ ಇಷ್ಟ, ನಾನು ಒಂದು ತಗೊಂಡಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದ ದಿನ ನಾನು ಉಟ್ಕೋತೀನಿ, ನೀವು ನೋಡ್ಬೋದು. Same Gadwal silk, blue and brown combination. ಇದು ಬ್ಲ್ಯಾಕ್ ಇಲ್ಲ, ಧಾರಾಳವಾಗಿ ನೀವು ದೇವ್ರಿಗೂ ತುಂಬಾ ಡಿಮ್ಯಾಂಡ್ ಸೀರೆ ಇದು. ಬರೀ ಒಂದ್ ಎರಡರಿಂದ ಮೂರ್ ಸೀರೆ ಇದೆ ಅಷ್ಟೇ ಇದು. ಆ ಜೇನುತುಪ್ಪದ ಕಲರ್ ಸೀರೆಗೆ ಡಾರ್ಕ್ ಬ್ರೌನ್ ಬಾರ್ಡರ್, ಒಂದ್ ರೀತಿ ಪರ್ಪಲ್ ಕಲರ್ ಸೀರೆಗೆ ಬ್ರೌನ್ ಕಲರ್ ಬಾರ್ಡರ್, ಸಕ್ಕತ್ತಾಗಿದೆ, ತುಂಬಾ ಚೆನ್ನಾಗಿದೆ. ಪಿಂಕ್ ಕಲರ್ ಸೀರೆಗೆ ಬ್ರೌನ್ ಕಲರ್ ಬಾರ್ಡರ್. ಬಟ್ಟೆ ಸೇಮ್ ಗದ್ವಾಲ್ ಸಿಲ್ಕ್ ಅಲ್ಲಿ ಒಂದು ವಂಡರ್ಫುಲ್ ಕಾಂಬಿನೇಷನ್ ಇರುವಂತ, ಇದು ಬ್ಲ್ಯಾಕ್ ಅಲ್ಲ, ಇಂಕ್ ಬ್ಲೂ, ಡಾರ್ಕ್ ಬ್ಲೂ, ಬ್ಲೂಗೆ ರೆಡ್ ಕಲರ್ ಬಾರ್ಡರು. ಇದೆಲ್ಲ ಸೀರೆಗೂ ಅಷ್ಟೇ ಒಳ್ಳೆ ನೋಡಿ ರೇಷ್ಮೆಯ ಸೆರಗ್ ಬಂದಿದೆ. ಇದು ಕೂಡ ಗದ್ವಾಲ್ ಸಿಲ್ಕ್, ಸುಕ್ಕಾಗಲ್ಲ. ನೀವು ಹೇಗೆ ಉಟ್ಕೊಂಡು ಇಡೀ ದಿನ ಇಡೀ ದಿನ ಅಲ್ಲ, ನೀವು ಒಂದ್ ಹೇಗೆ ಮಡಚಿಟ್ರು ಕೂಡ ಸೀರೆ ಹೇಗಿತ್ತೋ ಹಾಗಾಗತ್ತೆ. ಬ್ಯೂಟಿಫುಲ್ ಬಟ್ಟೆ ಮಾತ್ರ ಬಹಳ ಒಳ್ಳೆ ಕ್ವಾಲಿಟಿ ಬಟ್ಟೆ. ಆಲಿವ್ ಗ್ರೀನ್ ಸೀರೆಗೆ again red border, pink colour ಸೀರೆಗೆ red border and evergreen green ಸೀರೆಗೆ ರೆಡ್ ಕಲರ್ ಬಾರ್ಡರ್. ಹಾಗೆ ಈ ಸಲ ಗದ್ವಾಲಲ್ಲಿ ಸ್ವಲ್ಪ ಚಿಕ್ಕ ಬಾರ್ಡರ್, ಅಂದ್ರೆ ಎಲ್ರಿಗೂ ದೊಡ್ಡ ಬಾರ್ಡರ್ ಇಷ್ಟ ಆಗಲ್ಲ, ಸ್ವಲ್ಪ ಚಿಕ್ಕ ಬಾರ್ಡರ್, ಬೆಲೆಯಲ್ಲಿ ಒಂಚೂರು ಕಡಿಮೆ ಅಷ್ಟೇ. ಇದು ಕೂಡ ಗದ್ವಾಲ್ ಸಿಲ್ಕ್. ನಾ ಹೇಳ್ದಲ್ಲ ಬಟ್ಟೆ ನೀವು ಹೇಗ್ ಸುಕ್ ಮಾಡಿದ್ರು ನೋಡಿ ಹೇಗಿತ್ತೋ ಹಾಗಾಗತ್ತೆ. ನನಗೆ ಇದಂತೂ ಅಮೇಸಿಂಗ್, ಅದೇಗ್ ಸಾಧ್ಯ, ಸ್ವಲ್ಪನಾದ್ರೂ ಸುಕ್ಕಿರುತ್ತಲ್ಲ ಅಂತ ಅನ್ಸ್ಬೇಕು, ಏನೂ ಇಲ್ಲ, ಪ್ರಿಂಟ್ಸ್ ಕೂಡ ಇರಲ್ಲ, ಅಷ್ಟು ಚೆನ್ನಾಗಿದೆ. ಗದ್ವಾಲ್ ಸಿಲ್ಕ್ ಅಲ್ಲಿ ಆಲಿವ್ ಗ್ರೀನ್ಗೆ ಮರೂನ್ ಕಲರ್ ಬಾರ್ಡರ್. ಇದರ ಗ್ರ್ಯಾಂಡ್ ಸೆರಗು ನೋಡಿ ಹೇಗಿದೆ. ಬ್ಲೌಸ್ ಮತ್ತೆ ಸೆರಗು ಎರಡು ಕೂಡ ಕಾಂಟ್ರಾಸ್ಟ್ ಇರೋದ್ರಿಂದ ಇದು ಉಟ್ರೆ ಬಹಳ ಚೆನ್ನಾಗಿ ಕಾಣಿಸುತ್ತೆ. ಇದ್ರಲ್ಲಿ ಸುಮಾರು ಕಲರ್ಸ್ ಇದೆ. ಇದು ಜೇನುತುಪ್ಪದ ಕಲರ್ ಸೀರೆಗೆ maroon colour border, chocolate brown border. Border ಮಾತ್ರ ಡಿಫ್ರೆಂಟ್ ಕಲರ್ ಇದೆ ನೋಡಿ, ಗೊತ್ತಾಗತ್ತೆ. ಹಾಗೆ ಗದ್ವಾಲ್ ಸೇಮ್ ಗದ್ವಾಲ್ ಸಿಲ್ಕ್ ಅಲ್ಲಿ ಪರ್ಪಲ್ಗೆ green colour border and ಒಂದು ಬ್ರೌನ್ ಕಲರ್ ಅಂತ ಹೇಳ್ಬೋದು, ಆರೆಂಜ್ ಬ್ರೌನ್, ಅದಕ್ಕೆ ಗ್ರೀನ್ ಕಲರ್ ಬಾರ್ಡರ್. ಇದ್ರ ಸೆರಗೆಲ್ಲ ತುಂಬಾ ಗ್ರ್ಯಾಂಡ್ ಆಗಿದೆ, ರೇಷ್ಮೆ ಸೀರೆ ತರ ಆರಾಮಾಗಿ ಉಡ್ಬೋದು, ಸುಕ್ಕಾಗಲ್ಲ, ಅದೊಂದು ಕಾನ್ಫಿಡೆನ್ಸ್, ತುಂಬಾ ಚೆನ್ನಾಗಿದೆ. ಹಾಗೆ ತುಂಬಾ ಡಿಮ್ಯಾಂಡ್ ಅಲ್ಲಿ ಇದ್ದಂತ ಸೀರೆ ಈ ಸೀರೆ. ಇದರಲ್ಲಿ ಸಿಲ್ವರ್ ಟೆಂಪಲ್ ಬಂದಿದೆ, ಚಿಕ್ಕದಾಗಿ ಟೆಂಪಲ್ ಬಂದಿದೆ ಸೀರೆ. ಬ್ಯೂಟಿಫುಲ್ ಸೀರೆ, ಎಷ್ಟು ಜನ ತಗೊಂಡ್ರು ಇದನ್ನ. ಇದರಲ್ಲಿ ಒಂದಷ್ಟು ಪೇಸ್ಟಲ್ ಕಲರ್ಸ್ ನ ತರಿಸಿದೀನಿ ಈ ಸಲ, ನೋಡ್ಬೋದು ನೀವು. ಮೊದಲನೇದಾಗಿ ಒಂದು ಕ್ಯಾರಮಲ್ ಕಲರ್ ಅಂತಾನೆ ಹೇಳ್ಬೋದು ಇದು. ಸೇಮ್ ಸೀರೆ, parrot green and baby pink, beautiful colours ಅಲ್ಲ. ಗ್ರೇ ಮತ್ತೆ ಆಫ್ ವೈಟ್ ಸೀರೆ, ಡಾರ್ಕ್ ಬ್ಲೂ ಮತ್ತೆ ಮರೂನ್ ಕಲರ್, ಒಂದು ಪೇಸ್ಟಲ್ ಬ್ಲೂ ಮತ್ತೆ ಬ್ಲ್ಯಾಕ್ ಕಲರ್. ಕಾಂತಾ ಸ್ಟಿಚ್ ಇರುವಂತ ಸೀರೆ, ಕಾಂತಾ ಸ್ಟಿಚ್ ಅಲ್ಲ, ಕಾಂತಾ ವರ್ಕು. ನೀವು ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ. ಇದು ಸೆರಗು, ಮೇಲ್ಭಾಗದಲ್ಲಿ ನಾನು ತೋರ್ಸೋದು ಸೆರಗು, ಒಳಗಡೆ ಇರೋದೊಂದು ಸೀರೆಗಳೆಲ್ಲ ಈ ತರ ಪ್ರಿಂಟ್ಸ್ ಬರುತ್ತೆ. ಬ್ಯೂಟಿಫುಲ್ ಕಲರ್ ಇದು ಅಲ್ವಾ. ತುಂಬಾ ಜನ ರಿಕ್ವೆಸ್ಟ್ ಮಾಡಿದ್ದು ವೈಟ್ ಸೀರೆ, ಆಫ್ ವೈಟ್ ಸೀರೆ ಇದು. ಪಿಂಕ್ ಕಲರ್ ಎಂಬ್ರಾಯ್ಡ್ರಿ ಬಂದಿದೆ, ಅಂದ್ರೆ ಕಾಂತಾ ವರ್ಕ್ ಬಂದಿದೆ. ಪೂರ್ತಿ ಸೀರೆ ಈ ತರ ವರ್ಕ್ ಇರುತ್ತೆ. ಪಿಂಕ್ ಕಲರ್, ಅಗೇನ್ ಪಿಂಕ್ ಕಲರ್ಗೆ ಕಾಂತಾ ವರ್ಕ್ ಎಷ್ಟು ಚೆನ್ನಾಗಿ ಬಾರ್ಡರ್ ಇದೆ. ಪೂರ್ತಿ ಸೀರೆ ಬಾರ್ಡರ್, ಬ್ಲೌಸ್ ಸ್ಲೀವ್ಸ್ಗೂ ಕೂಡ ಒಳ್ಳೆ ವರ್ಕ್ ಅಂಡ್ ಬಾರ್ಡರ್ ಇದೆ. ಬಾಟಲ್ ಗ್ರೀನ್ ಬ್ಯೂಟಿಫುಲ್ ಕಲರ್ ಅಪ್ಪ. ಡಾರ್ಕ್ ಗ್ರೀನ್ಗೆ ನೋಡ್ಬೋದು black, yellow, orange colour kantha work ಇರುವಂತ ಸೀರೆ. ತುಂಬಾ ಜನ ವೈಟ್ ಕೇಳಿದ್ರಿಂದ ಸಿಕ್ಕಾಬಟ್ಟೆ ಆಫ್ ವೈಟ್ ತರಿಸಿದೀವಿ ಈ ಸಲ. ಇದು blue colour, completely blue embroidery ಇದೆ ನೋಡಿ. ಪೇಸ್ಟಲ್ ಕಲರ್, ಪೇಸ್ಟಲ್ ಕಲರ್ ಸೀರೆಗೆ ಪಿಂಕ್ ಅಂಡ್ ಯೆಲ್ಲೋ ಕಲರ್ ಪೂರ್ತಿ ಸೀರೆಗೆ ನೋಡಿ. ಹಾಗೆ ಸೀರೆ ಪ್ಲೇನ್ ಇರಲ್ಲ, ಎಲ್ಲಾ ಕಡೆ ನೀಟಾಗಿ ವರ್ಕ್ ಮಾಡಿರೋದ್ರಿಂದ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಸೀರೆ. ಪಿಂಕ್ ಅಗೇನ್ ಒಂದು ಪಿಂಕ್ ಕಲರ್ ಸೀರೆಗೆ ಬ್ಯೂಟಿಫುಲ್ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ವರ್ಕು. ಯೆಲ್ಲೋ ಕಲರ್ ಸೀರೆಗೆ green and orange, red colour, sorry red ಕಲರ್ದು ವರ್ಕು. ಪಿಕಾಕ್ ಗ್ರೀನ್ ಕಲರ್ ಸೀರೆ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ವರ್ಕ್ ನೋಡಿ. ಆಲಿವ್ ಗ್ರೀನ್ ಸೀರೆ, ಇದಕ್ಕೆ ನೋಡಿ ಪೂರ್ತಿ ಪಿಂಕ್, ಒಳ್ಳೆ ಕಾಂಬಿನೇಷನ್, ಸಖತ್ತಾಗಿದೆ ಸೀರೆ ಇದು. ಅಫಿಷಿಯಲ್ ಸ್ಯಾರೀಸ್ ಇದು. ಪೀಚ್ ಕಲರ್ ಸೀರೆ, ಈ ಪೀಚ್ ಕಲರ್ ಸೀರೆಗೆ green and red colour kantha stitch ಇದೆ ನೋಡಿ. ಪ್ಯಾರೆಟ್ ಗ್ರೀನ್ ಸೀರೆಗೆ beautiful red and yellow colour work ಇದೆ. ನಾ ಹೇಳ್ದಂಗೆ ಸಿಲ್ಕ್ ಸೀರೆ ಇದೆ, ಕಂಪ್ಲೀಟ್ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. pure ರೇಷ್ಮೆ ಸೀರೆಗಳನ್ನು ತರಿಸಿದ್ದೀನಿ ಈ ಸಲ. ವೈಟ್, ಆಫ್ ವೈಟ್ ಸೀರೆಗೆ ಬ್ಲ್ಯಾಕ್ ವರ್ಕ್, ಅಫಿಷಿಯಲ್ ವೇರ್ ಅಲ್ವಾ, official wear sarees. Off white ಸೀರೆಗೆ ನೋಡ್ಬೋದು ಕಂಪ್ಲೀಟ್ ಮರೂನ್ ಕಲರ್ ವರ್ಕ್ ಇದೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಕಾಂತಾ ವರ್ಕು. ಕ್ರೀಮ್ ಕಲರ್ ಸೀರೆ, ಕ್ರೀಮ್ ಕಲರ್ ಸೀರೆಗೆ pink and green colour work. ತುಂಬಾ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ because ನಿಮ್ಗೆ ಈ ಸ್ಟಿಚಿಂಗ್ಸ್ ಗೊತ್ತಾಗ್ಲಿ ಅಂತ. ಇದು ಕಂಪ್ಲೀಟ್ ಹ್ಯಾಂಡ್ ವರ್ಕ್ ಆಯ್ತಾ, ಕೈಯಲ್ಲಿ ಮಾಡಿರುವಂತಹ ಸೀರೆಗಳು. ಅಗೇನ್ ಪಿಂಕ್ ಕಲರ್ ಸೀರೆ, ವಾವ್ ನೋಡಿ ಕಲರ್ ಕಾಂಬಿನೇಷನ್ ನೋಡಿ. ಒಂದ್ ರೀತಿ ಗೋಲ್ಡ್ ಕಲರ್ ಸೀರೆಗೆ red colour, complete red colour work, ತುಂಬಾ ಚೆನ್ನಾಗಿದೆ. ಹಾಗೆ ಲಾಸ್ಟ್ ಟೈಮ್ ನನಗ್ ಬೇಕು ನಿನಗ್ ಬೇಕಂತ ಸೇಲ್ ಆದಂತ ಮಲ್ ಕಾಟನ್ ಸೀರೆ. ಇದರಲ್ಲಿ ತುಂಬಾ ವೆರೈಟಿ ಸಿಗುತ್ತೆ, ಬಟ್ ನನಗೆ ತುಂಬಾ ಇಷ್ಟ ಆಗಿದಂತ ಸೀರೆ ಇದು. ಆ ತುಂಬಾ ಕಂಫರ್ಟಬಲ್ ವೇರು. ಬಾರ್ಡರ್ ನೋಡಿ ಎಷ್ಟು ಎಲಿಗೆಂಟ್ ಆಗಿ ಪಿಂಕ್ ಕಲರ್ ಬಾರ್ಡರ್ ಬಂದಿದೆ ಅಂಡ್ ಟಸಲ್ಸ್ ಕೂಡ ಬಂದಿದೆ, ನೋಡ್ಬೋದು ನೀವು. Orange and pink plain red ಸೀರೆ. ನಾನ್ ನಿಜವಾಗ್ಲೂ ಇದು ನನಗಂತಾನೆ ತಗೊಂಡಿದ್ದು. ಹ್ಮ್ ಇನ್ ಕೇಸ್ ಯಾರು ತಗೊಂಡಿಲ್ಲ ಅಂದ್ರೆ ಇದು ನಾನೇ ಇಟ್ಕೊಳ್ತೀನಿ. ಎಷ್ಟು ಚೆನ್ನಾಗಿದೆ ಬಟ್ಟೆ, ಬಹಳ ಚೆನ್ನಾಗಿದೆ. ಸೇಮ್ ಆರೆಂಜ್ ಸೀರೆ, ಸಖತ್ತಾಗಿದೆ ಸೀರೆ. ಒಂದು ದುಪ್ಪಟ್ಟನ ಮುಟ್ದಷ್ಟು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ ಬಟ್ಟೆ. ರೆಡ್ ಕಲರ್ ಸೀರೆಗೆ ಆಫ್ ವೈಟ್ ಬಾರ್ಡರ್ ಬಂದಿದೆ. ಹಾಗೆ ಆ, ಅದೇ ಆಫ್ ವೈಟ್ ಅಂದ್ರೆ ಕ್ರೀಮ್ ಕಲರ್ದು ಟಸಲ್ಸ್ ಬಂದಿದೆ, ನೋಡ್ಬೋದು. ಹಾಗೆ ಇದು ಪ್ಲೇನ್ ಕಲರ್ ಸೀರೆ. ಇದು ನೀವೇನಾದ್ರೂ ಡಿಸೈನರ್ ಬ್ಲೌಸಸ್ ನ ಹಾಕ್ಬಿಟ್ರೆ ಇದು ಹೇಗ್ ಕಾಣಿಸುತ್ತೆ ಗೊತ್ತಾ? ಅಂದ್ರೆ ಕಲಂಕಾರಿ ಆ ತರ ಬ್ಲೌಸ್ ನ ಹಾಕ್ಬೇಕು. ಹಾಗೆ ಪಿಸ್ತಾ ಗ್ರೀನ್, ಪಿಸ್ತಾ ಗ್ರೀನ್ ಅಲ್ಲಿ ಈ ಗ್ರೀನ್ ಡಾರ್ಕ್ ಗ್ರೀನ್ ಟಸಲ್ಸ್ ಬಂದಿದೆ, ಸಖತ್ತಾಗಿದೆ ಸೀರೆ. ಹಾಗೆ ಕಲಂಕಾರಿ ಸೀರೆ, ಬ್ಯೂಟಿಫುಲ್ ಹ್ಯಾಂಡ್ ಅಲ್ಲಿ ಪ್ರಿಂಟ್ ಮಾಡಿರುವಂತ ಕಲಂಕಾರಿ ಸೀರೆಗೆ ಗ್ರೀನ್ ಕಲರ್ ಬಾರ್ಡರ್ ಕಾಂಬಿನೇಷನ್ ಇದೆ. ಯೆಲ್ಲೋ ಪಿಂಕ್ ಬಟ್ಟೆ ಬಹಳ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಬಟ್ಟೆ, pure ಕಾಟನ್ ಇದು. ಸೇಮ್ ಸೀರೆ red and and blue colour border, border colours change ಇದೆ, ಪ್ರಿಂಟ್ ಎಲ್ಲ ಬಹಳ ಚೆನ್ನಾಗಿದೆ, ಬಟ್ಟೆ ಬಹಳ ಚೆನ್ನಾಗಿದೆ. ಸೇಮ್ ಸೀರೆ ಯೆಲ್ಲೋ ಕಲರ್ ಮತ್ತೆ ಲ್ಯಾವೆಂಡರ್ ಕಲರ್, ಎರಡು ಕಲರ್ ಅಲ್ಲಿ ಸೀರೆ, ಆಫ್ ವೈಟ್ ಅಲ್ಲ ಇದು ಕಲರ್ ಸೀರೆ. ಹಾಗೆ ಕಾಂತಾ ಸ್ಟಿಚ್ ಸೀರೆ ಒಂದು ಮಿಸ್ ಮಾಡದೆ ನಾನು ತೋರಿಸೋದು. ಬ್ಯೂಟಿಫುಲ್ ಗ್ರೇ ಕಲರ್ ಯೆಲ್ಲೋ ಮತ್ತೆ ಗ್ರೀನ್ ಕಲರ್ ಇದರಲ್ಲಿ ವರ್ಕ್ ಇದೆ, ಸೂಪರ್ ಆಗಿದೆ ನೋಡಿ, ಸಕ್ಕತ್ತಾಗಿದೆ. ಕಲಂಕಾರಿಯಲ್ಲಿ ಗ್ರೀನ್ ಕಲರ್ ಸೀರೆಗೆ ಗೋಲ್ಡ್ ಕಲರ್ ಬಾರ್ಡರ್. ಹಾಗೆ ತ್ರೀ ಡಿ ಸೀರೆ ತುಂಬಾ ಸೇಲ್ ಆದಂತ ಸೀರೆ ಲಾಸ್ಟ್ ಟೈಮ್ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ತೋರಿಸ್ತೀನಿ ನೋಡಿ. ದೊಡ್ಡ ಬಾರ್ಡರ್ ಇದೆ. ಪೀ ಪೀಚ್ ಕಲರ್ ಸೀರೆಗೆ ಬ್ಲ್ಯಾಕ್ ಒಳ್ಳೆ ಕಾಂಬಿನೇಷನ್ ಇದು. ಆ ಯಾರು ಉಟ್ರು ಚೆನ್ನಾಗಿ ಕಾಣಿಸುತ್ತೆ. ಬಟ್ಟೆ ಬಗ್ಗೆ ಹೇಳೋ ಒಂದ್ ಎರಡು ಮಾತಿಲ್ಲ, ಅಷ್ಟು ಚೆನ್ನಾಗಿದೆ ಬಟ್ಟೆ ಇದು. ಹಾಗೆ pure ಕಾಟನ್ ಸೀರೆ ನೀವು ನೋಡ್ಬೋದು, ಇದರಲ್ಲಿ ಸ್ಟ್ರೈಪ್ಸ್ ಬಂದಿದೆ. pure ಕಾಟನ್ ಸೀರೆಯಲ್ಲಿ ಮೆರೂನ್ ಮತ್ತೆ ರೆಡ್ ಕಲರ್. ಇದು ಒಂದು pure ಕಾಟನ್ ಸೀರೆ. ಈ ಕಾಂಬಿನೇಷನ್ ಅಲ್ಲಿ ಲೈಟ್ ಗ್ರೇ ಮತ್ತೆ ಬ್ಲೂ ಕಲರ್ ಬಾರ್ಡರ್. ಬ್ಯೂಟಿಫುಲ್. ಬಟ್ಟೆಗಳ ಬಗ್ಗೆ ತುಂಬಾ ಹೊಗಳ್ತಾ ಇದೀನಿ ಅನ್ಸ್ಬೋದು ನಿಮ್ಗೆ, ಅದು ಫೀಲ್ ಮಾಡಿದಾಗೆ ನಮ್ಗೆ ಗೊತ್ತಾಗೋದು ಬಟ್ಟೆ ಯಾವ ತರ ಇದೆ ಅಂತ. ಹಾಗೆ pure ಕಾಟನ್ ಸೀರೆ ಒಳಗೆ baby pink, cream colour, caramel colour ಮತ್ತೆ ಗ್ರೇ ಕಲರ್ ಸೀರೆ ಸಖತ್ತಾಗಿದೆ. ಕಾಂಬಿನೇಷನ್ಸ್ ಬಹಳ ಚೆನ್ನಾಗಿದೆ. ಪರ್ಪಲ್ ಮತ್ತೆ ರೆಡ್ ಕಲರ್ ಸೀರೆ. ಹಾಗೆ two D saree, two D ಸಾರಿಯಲ್ಲಿ grey and red combination ಸೀರೆ ಸಕ್ಕತ್ತಾಗಿದೆ, ನನಗೆ ಬಹಳ ಇಷ್ಟ. ನೋಡಿ ಈ ಬ್ಲೌಸ್ಗೆ ಈ ಕಾಂಬಿನೇಷನ್ ಹೇಗಿದೆ ಅಂತ. ಟೂ ಡಿ ಸೀರೆಯಲ್ಲಿ blue colour and pastel green colour
ಹಾಕ್ರಿ.
ಬರೋ ಬಗ್ಗಕ್ಕಾಗಲ್ಲ.
ಅಷ್ಟೇ ಇರುತ್ತಲ್ರ, ಒಂದೇನು ತೋರಿಸ್ತಿರು.
ಹಾಗೆ ಕ್ರೀಮ್ ಕಲರ್ ಮತ್ತೆ ಪಿಂಕ್ ಕಲರ್ ಸೀರೆ. ಮತ್ತೊಂದು ಸೀರೆನ ನಾನು ಉಟ್ಕೊಂಡು ಬಂದಿದ್ದೀನಿ, ಇದು ಸಿಲ್ಕ್ ಸೀರೆ. ಯೂಶಲಿ ಈ ತರ ಸೀರೆಗಳನ್ನು ನಾನು ಇಷ್ಟ ಪಡ್ತಾ ಇರ್ಲಿಲ್ಲ, ಆದ್ರೆ ಪ್ರತಿಯೊಂದು ಸೀರೆನೂ ಆ ಪೇಸ್ಟಲ್ ಕಾಂಬಿನೇಷನ್ ಇದೆಯಲ್ಲ, ಇಲ್ಲಾಂದ್ರೆ ಈ ಸೀರೆಗಳು ಕಣ್ಣಿಗೆ ರಾಚೋ ತರ ಕಲರ್ ಕಾಂಬಿನೇಷನ್ ಕೊಟ್ಟಿರ್ತಾರೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ನೀವೇ ನೋಡಿ. ಈ ಪಿಸ್ತಾ ಗ್ರೀನು ಸೆರಗು, ಪಿಸ್ತಾ ಗ್ರೀನ್ ಬ್ಲೌಸು. ಹಾಗೆ ಇದೊಂಥರ ಲೈಟ್ ಗ್ರೇಯಿಶ್ ಲ್ಯಾವೆಂಡರ್ ಕಲರ್ ಸೀರೆ. ಈ ಕಾಂಬಿನೇಷನ್ ನನಗೆ ಬಹಳ ಇಷ್ಟ ಆಗಿ ಈ ಥರ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಬಂದಿದೆ. ನಿಮಗೆಲ್ಲ ಕಲರ್ನು ತೋರಿಸ್ತಾ ಹೋಗ್ತೀನಿ ಒಂದೊಂದೇ ನೋಡಿ. ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಸ್ಕ್ರೀನ್ ಶಾಟ್ ಕರೆಕ್ಟಾಗಿ ಕಳಿಸಿ. ಮತ್ತೊಂದು ಪೇಸ್ಟಲ್ ಕಲರ್ ನೋಡಿ. ಈ ಪೇಸ್ಟಲ್ ಪಿಂಕ್ ಸೀರೆಗೆ ನಂಗೆ ಏನದು ಬಾರ್ಡರ್ ಬಹಳ ಇಷ್ಟ ಇದೆ, ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಡೀಸೆಂಟ್ ಆಗಿದೆ ಬಾರ್ಡರ್. ಹಾಗೆ ಬ್ಲೌಸ್ ಮತ್ತೆ ಸೆರಗು ಕೂಡ ಪೇಸ್ಟಲ್ ಕಲರು. ತುಂಬಾ ಒಳ್ಳೊಳ್ಳೆ ಕಾಂಬಿನೇಷನ್ಸ್ ಇದೆ, ಇದ್ರಲ್ಲಿ ತೋರಿಸ್ತಾ ಹೋಗ್ತೀನಿ. ಒನ್ ಮೋರ್ ಬ್ಯೂಟಿಫುಲ್ ಕಾಂಬಿನೇಷನ್ ನೋಡಿ, ಪಿಸ್ತಾ ಗ್ರೀನ್ saree, ಇದಕ್ಕೆ ಪಿಂಕ್ ಇದು sorry gold colour border, pastel colour ಸೆರಗು. ಸಖತ್ತಾದಲ್ಲ, ಹಬ್ಬಕ್ಕೆ ಹೇಳಿ ಮಾಡಿಸಿದಂಥ ಕಾಂಬಿನೇಷನ್ ಸೀರೆಗಳು. ಹಾಗೆ wow, cream colour saree, gold colour border, ಹಾಗೆ ಒಂದು ಪಿಂಕ್ ಕಲರ್ ಪೇಸ್ಟಲ್ ಪಿಂಕ್ ಕಲರ್ದು ಸೆರಗು ಮತ್ತೆ ಬ್ಲೌಸ್. ಸ್ವಲ್ಪ ಚಿ ಡಿಫ್ರೆನ್ಸ್ ಇರುತ್ತೆ ನೋಡಿ. ವಾವ್, ಸಿಲ್ವರ್ ಕಲರ್ ವರ್ಕ್ ಎಷ್ಟು ಚೆನ್ನಾಗಿದೆ. ಇಲ್ಲಿ ಪಿಸ್ತಾ ಗ್ರೀನ್ ಕಲರ್ ಸೀರೆ, ಆಹಾ ಫ್ಲೋರಲ್ ಪ್ರಿಂಟ್ಸ್ ಇದೆ. ಹಾಗೆ ಇದಕ್ಕೆ ಬೇಬಿ ಪಿಂಕ್ ಕಲರ್ದು ಸೆರಗು ಮತ್ತೆ ಬ್ಲೌಸ್. ನಾನು ಅದೇ ಹೇಳದ್ನಲ್ಲ, ನನಗೆ ಈ ಪೇಸ್ಟಲ್ ಕಲರ್ಸ್ ಬಹಳ ಇಷ್ಟ ಆಗ್ಬಿಡ್ತು, ಹಂಗಾಗಿ ತರ್ಸ ತರಿಸ್ಬೇಕಾಯ್ತು. ಆಹಾ ನೋಡಿ ಕಲರ್ ಕಾಂಬಿನೇಷನ್ ಹೇಳಕ್ಕೆ ಬರಲ್ಲ. ಪಿಂಕ್ ಅಲ್ಲಿ ಲೈಟ್ ಪಿಂಕು, ಬಾರ್ಡರ್ ಬಹಳ ಚೆನ್ನಾಗಿದೆ, ಸೂಪರ್ ಸಕ್ಕದಾಗಿದೆ ಸೀರೆಗಳಿದು. ಇದು ಕೂಡ ಪಿಸ್ತಾ ಗ್ರೀನ್ ಸೀರೆ. ವಾವ್, ರಿಚ್ ಪಲ್ಲು, ಆದರೆ ಎಲ್ಲೂ ಗ್ಲಿಟರ್ ಇಲ್ಲ, ಅಷ್ಟು ಮೈಲ್ಡ್ ಆಗಿದೆ. ನನಗೆ ಈ ಡೀಸೆಂಟ್ ಪ್ರಿಂಟ್ಸ್ ಬಹಳ ಇಷ್ಟ ಆಗುತ್ತೆ. ಹಾಗೆ ವಾವ್, ಆಫ್ ವೈಟ್ ಸೀರೆಗೆ ಪಿಂಕ್ ಕಲರ್ ಸೆರಗು, ಬೇಬಿ ಪಿಂಕ್ ಕಲರ್ ಸೆರಗು. ಹಾಗೆ ನಿಮಗೆ ಹೇಳ್ತೀನಲ್ಲ, ಎಲ್ಲದೂ ಇದು ತಗೊಳ್ಳ ಅದು ತಗೊಳ್ಳ ಅನ್ನೋಷ್ಟು ನನಗೆ ಇಷ್ಟ ಆಗುತ್ತೆ. ಯಾರೆಲ್ಲ ಪೇಸ್ಟಲ್ ಕಲರ್ಸ್ ಇಷ್ಟಪಡ್ತೀರಾ ಸ್ಕ್ರೀನ್ಶಾಟ್ ಕಳಿಸಿ. ಹಾಗೆ ಇದರಲ್ಲಿ ಇನ್ನೊಂಚೂರು ಡಿಫ್ರೆಂಟ್ ಸೀರೆಗಳು, ಸೇಮ್ ಕ್ವಾಲಿಟಿ ಆಯ್ತಾ, ಬೆಣ್ಣೆ ಬೆಣ್ಣೆ ತರ ಇದೆ ಸೀರೆ. ವೈ ಪರ್ಪಲ್ ಕಲರ್ ಸೀರೆಗೆ ನೋಡಿ ಕಾಂಬಿನೇಷನ್ ನೋಡಿ ಹೇಗಿದೆ, ಸೂಪರ್ ಕಾಂಬಿನೇಷನ್. ಹಬ್ಬ ಪೂಜೆಗೆಲ್ಲ ಹೇಳಿ ಮಾಡಿಸಿದಂಥ ಸೀರೆಗಳಲ್ವಾ ಇದು. ಹಾಗೇನ್ ಪೇಸ್ಟಲ್ ಕಲರ್ ಆಫ್ ವೈಟ್ ಸೀರೆ.
ನೀವು ಉಟ್ಕೊಂಡಿರೋ ಥರದ್ದು ಹೇಳು.
ಹಾ, ಈಗ ನಾನು ಉಟ್ಟಿದ್ದೀನಲ್ಲ ಇದೇ ಸೀರೆನೆ, ಇದರಲ್ಲಿ ಕಲರ್ ಕಾಂಬಿನೇಷನ್ ಚೇಂಜ್ ಇದೆ. ಈಗ ನಾವು ಉಟ್ಟಿರೋ ಸೀರೆ ಸೇಮ್ ಸೀರೆ, ಸೇಮ್ ಸೆರಗು ಅಂಡ್ ಸೇಮ್ ಬ್ಲೌಸ್ ಬರುತ್ತೆ. ಹಾಗೆ ಕ್ರೀಮ್ ಕಲರ್ ಸೀರೆಗೆ ಅಗೇನ್ ಪೇಸ್ಟಲ್ ಪಿಂಕ್ ಸೆರಗು ಮತ್ತೆ ಗೋಲ್ಡ್ ಬಾರ್ಡರ್. ಆಲಿವ್ ಗ್ರೀನ್ ಸೀರೆ, ಇದಕ್ಕೆ ರೇಷ್ಮೆ ಸೀರೆ ಮೀರಿಸುವಂತ ಒಂದು ವರ್ಕ್ ಇದೆ ನೋಡಿ. ಆಹಾ, ಇಲ್ಲಿ ನೋಡಿ ಹೇಗಿದೆ ಸೆರಗು ನೋಡಿ, ತುಂಬಾ ಚೆನ್ನಾಗಿದೆ ಸೆರಗು, ಬಾರ್ಡರು, ಬ್ಲೌಸು ಫುಲ್ಲು ರಿಚ್ ಆಗಿದೆ. ಪೂಜೆಗಳಿಗೆ ಬೇಕಾದ್ರೆ ಹಾಗೆ ಸುಕ್ಕಾಗಲ್ಲ, ತುಂಬಾ ಒಳ್ಳೆ ಕ್ವಾಲಿಟಿ. ಪಿಂಕ್ ಮತ್ತೆ ವಾ ವಾವ್ ಪಿಸ್ತಾ ಗ್ರೀನ್, ನಾನೇನು ಉಟ್ಟಿದ್ದೀನಲ್ಲ ಇದೇ ಸೀರೆ, ಕಲರ್ ಚೇಂಜ್. ಹಾ, ರಿಚ್ ಬ್ಲೂ ಮತ್ತೆ ಮೆಜೆಂಟಾ, ನೈಸ್ ಕಾಂಬಿನೇಷನ್ ನೋಡಿ. ಬ್ಲೂ ಮತ್ತೆ ಮೆಜೆಂಟಾ ಕಲರ್ ಸೀರೆ ಕಾಂಬಿನೇಷನ್. ನಾನು ಉಟ್ಟಿರೋ ಸೀರೆ ಸೇಮ್ ಸೀರೆ, ಇದು ಕೂಡ ನಾನು ಉಟ್ಟಿರುವಂತದ್ದೇ ಸೀರೆ, ಕಲರ್ ಕಾಂಬಿನೇಷನ್ ಪಿಸ್ತಾ ಗ್ರೀನ್ ಮತ್ತೆ ಬೇಬಿ ಪಿಂಕ್. ರೇರೆಸ್ಟ್ ಸೀರೆ ಇದು. ಸ್ಕೈ ಬ್ಲೂ, ಅವ್ರು ಹೇಳಿದ್ರು ಇದಕ್ಕೆ ಕಾಂಟ್ರಾಸ್ಟ್ ಇಲ್ಲ ಅಂತ, ಬಟ್ ನನಗೆ ಬಹಳ ಇಷ್ಟ ಆಗಿ ಕಲರ್ ಕೊಡಿ ಅಂತ ಹೇಳಿದೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ರೇಷ್ಮೆ ಸೀರೆ ತರನೇ ಇದೆಲ್ಲ.
ಸೀರೆ ಪೂರ್ತಿ ಪೋಚಂಪಲ್ಲಿ ಪ್ರಿಂಟ್ಸ್ ಇರುವಂತ ರೇಷ್ಮೆ ಸೀರೆ. ಹಾಗೆ ಇದನ್ನ ನಾವು ರೇಷ್ಮೆ ಸೀರೆನ ಯಾವ ರೀತಿ ಮೇಂಟೈನ್ ಮಾಡ್ತೀವೋ ಅದೇ ರೀತಿ ಮೇಂಟೈನ್ ಮಾಡಬೇಕು. pure ಸಿಲ್ಕ್ ಥ್ರೆಡ್ಸ್ ಅಂದ್ರೆ ಬಂಗಾರ ಟೂ ಜಿ ಒನ್ ಜಿ ಅಲ್ಲ, ಆ ಥರ ಅಲ್ಲ, ಇದು ರೇಷ್ಮೆ ಸೀರೆನೆ, ಪೋಚಂಪಲ್ಲಿ ಪ್ರಿಂಟ್ಸ್ ಇರುವಂತ ರೇಷ್ಮೆ ಸೀರೆ. ಬಟ್ ರೇಷ್ಮೆ ಸೀರೆ ಅಷ್ಟು ದುಬಾರಿ ಅಂತೂ ಅಲ್ಲ. ತುಂಬಾ ಒಳ್ಳೆ ಪ್ರಿಂಟ್ಸ್ ಅಂಡ್ ಒಳ್ಳೆ ಕಾಂಬಿನೇಷನ್ ಇದೆ, ನೀವು ನೋಡ್ಬೋದು. ಪೋಚಂಪಲ್ಲಿ ಪ್ರಿಂಟ್ಸ್ ಇರುವಂತ ಸಿಲ್ಕ್ ಸಾರಿ. ವಾವ್, ನೋಡಿ ಈ ಪೋಚಂಪಲ್ಲಿ ಪ್ರಿಂಟ್ಸ್ ನೋಡಿ, ನಿಮ್ಗೆ ಕಾಣಿಸ್ತಿದೆ ಅನ್ಕೋತೀನಿ. ಬ್ಯೂಟಿಫುಲ್ ಪೋಚಂಪಲ್ಲಿ ಪ್ರಿಂಟ್ಸು ನೋಡಿ, ಬಾರ್ಡ್ರು ಅಂಡ್ ಪಿಂಕ್ ಕಲರ್ ಸೆರಗು ಮತ್ತೆ ಬ್ಲೌಸು ಬ್ಯೂಟಿಫುಲ್. ರೇಷ್ಮೆ ಸೀರೆನೆ, ಮತ್ತೆ ಅಂಥದ್ದು ಇಂಥದ್ದು ಅಲ್ಲ, ರೇಷ್ಮೆ ಸೀರೆನೆ. ಇಲ್ಲಿ ನೋಡಿ ಕಾಂಬಿನೇಷನ್ ನೋಡಿ ಹೇಗಿದೆ ಅಂತ. ಪೋಚಂಪಲ್ಲಿ ಯೆಲ್ಲೋ ಕಲರ್ ಮೇಲೆ ಗ್ರೀನ್ ಪೋಚಂಪಲ್ಲಿ ಪ್ರಿಂಟ್ಸು, ರಿಚ್ ಸೆರಗು ನೋಡಿ ಹೇಗಿದೆ ಸೀರೆ. ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಗ್ರೀನೇ ಇದೆ. ವಾವ್, ಆಲಿವ್ ಗ್ರೀನ್, ವಾ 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 ಕಾಂಬಿನೇಷನ್ ನೋಡಿ. ಆಲಿವ್ ಗ್ರೀನ್ಗೆ ಪೋಚಂಪಲ್ಲಿ ಪ್ರಿಂಟ್ಸ್ಗೆ ಆಹಾ ರಾಯಲ್ ಬ್ಲೂ ನೋಡಿ, ಬ್ಯೂಟಿಫುಲ್ ಕಾಂಬಿನೇಷನ್ ಇರುವಂಥ ಸೀರೆ. ಹಾಗೆ ಒಂದು ಡಾರ್ಕ್ ಗ್ರೇ ಕಲರ್ ಅಂತಾನೆ ಹೇಳ್ಬೋದು. ಡಾರ್ಕ್ ಗ್ರೇ ಪೋಚಂಪಲ್ಲಿ ಪ್ರಿಂಟ್ಸ್ ಇರುವಂಥ ಸೀರೆಗೆ ನೋಡ್ಬೋದು ಪಿಂಕ್ ಸೆರಗು, ಪಿಂಕ್ ಕಲರ್ ಬ್ಲೌಸ್. ನಾನು ಉಟ್ಟಿರುವಂಥ ಸೀರೆ ಎಲ್ಲ ಇನ್ನೊಂದು ಕಲರ್ ನಾನು ಆಕ್ಚುಲಿ ಮರ್ತೆ ತೋರ್ಸಕ್ಕೆ. ಸೇಮ್ ಸೀರೆ ಬಟ್ ಇದಕ್ಕೆ ಗೋಲ್ಡ್ ಕಲರ್ ಬಾರ್ಡರ್ ಬಂದಿದೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ, ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ. ಈಗ ನಿಮಗೆ ತೋರಿಸ್ತಾ ಇರೋದು pure ಹ್ಯಾಂಡ್ಲೂಮ್ ಸಿಲ್ಕ್ ಸೀರೆ ನೋಡಿ, pure ಹ್ಯಾಂಡ್ಲೂಮ್ದು ಸಿಲ್ಕ್ ಸೀರೆ, ಬ್ಯೂಟಿಫುಲ್ ಕಾಂಬಿನೇಷನ್ ಸೀರೆಗಳು ಅಂಡ್ ಎಲ್ರಿಗೂ ಇಷ್ಟ ಆಗತ್ತೆ ನೋಡಿ. ತೋರಿಸ್ತೀನಿ ನೋಡಿ, ಸೆರಗು ಅಂಡ್ ಪರ್ಪಲ್ ಕಲರೇ ಬ್ಲೌಸು. ಇದೆಲ್ರಿಗೂ ಇಷ್ಟ, ಎಲ್ಲರೂ ಕೇಳ್ತೀರಾ ಈ ಸೀರೆನ. ಪರ್ಪಲ್ ಸೀರೆ ಅಂಡ್ ಆಲಿವ್ ಗ್ರೀನ್ ಕಲರ್ದು ಇದು ಸೆರಗು ನೋಡಿ, ಪರ್ಪಲ್ ಕಲರ್ ಸೆರಗು, purple colour blouse, beautiful combination ಹೇಗಿದೆ.
ಸೇಮ್.
ಡಬಲ್ ಬಾರ್ಡರ್ ಇದು, ಬ್ಲೂ ಕಲರ್ ಸೀರೆ, ಬ್ಲೂ ಕಲರ್ ಸೀರೆಗೆ ಎರಡು ಬಾರ್ಡರ್ ಬಂದಿದೆ. ಅಂಡ್ ಸೆರಗು ತೋರಿಸ್ತೀನಿ, ಇದೆಲ್ಲ ಒಂದೇ ರೇಟು. ರೇಷ್ಮೆ ಸೀರೆಗೆ ಏನ್ ಬಿಲ್ಲ, ಹಾಗೆ ರೇಷ್ಮೆ ಸೀರೆನ ಹೇಗೆ ಮೇಂಟೈನ್ ಮಾಡ್ತೀರೋ ಅಷ್ಟೇ ಅದೇ ತರನೇ ಈ ಸೀರೆನು, ಅಂದ್ರೆ ರೇಷ್ಮೆ ಸೀರೆನ ಹೇಗೆ ಮೇಂಟೈನ್ ಮಾಡ್ತೀರೋ ಆ ಥರ ಮೇಂಟೈನ್ ಮಾಡಿ. ಅಂದ್ರೆ ಕೈಯಲ್ಲಿ ತೊಳಿಬೋದಾ ಅಂತೆಲ್ಲ ಕೇಳೋರು ಇರ್ತಾರೆ, ಅದಕ್ಕೋಸ್ಕರ ಹೇಳ್ತಾ ಇದೀನಿ. ಇದು ಸೆರಗು and blouse. One more olive ಗ್ರೀನ್ಗೆ ದೊಡ್ಡ ಪರ್ಪಲ್ ಬಾರ್ಡರು, ಪರ್ಪಲ್ ಸೆರಗು, ಪರ್ಪಲ್ ಬ್ಲೌಸ್ ಇರುತ್ತೆ ಇದಕ್ಕೆ. ಎಸ್ ನೋಡಿ, ಬೇಗ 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 ಆರ್ಡರ್ ಮಾಡಿ ಪ್ಲೀಸ್, ಯಾಕಂದ್ರೆ ಹಬ್ಬ ಹತ್ರ ಇರೋದ್ರಿಂದ ನಮಗೂ ನಾವು ಬೇಗ ಕಳಿಸೋ ಪ್ರಯತ್ನ ಮಾಡಬೇಕು. ಬೇಗ ನೀವು ಆರ್ಡರ್ ಪ್ಲೇಸ್ ಮಾಡಿ. ಹಾಗೆ ಇನ್ನೊಂದು double border saree. Wow, actually ಇದೆಲ್ಲ ಕಾಸ್ಟ್ಲಿ ಇರಬೇಕಿತ್ತು ಡಬಲ್ ಬಾರ್ಡರ್ಗೆ, ಬಟ್ ಸ್ಟಿಲ್ ನಮಗೆ ಸೇಮ್ ಪ್ರೈಸಲ್ಲೇ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಪೇಸ್ಟಲ್ ಗ್ರೀನ್ಗೆ purple colour border, dark green. Wow ನೋಡಿ ಸೆರಗು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬ್ಯಾಂಬೂ ಫೈಬರ್ ಸೀರೆ, pure ಸಿಲ್ಕ್ ಬ್ಯಾಂಬೂ ಫೈಬರ್ ಸೀರೆ ಇದು. ಫ್ರೆಶ್ ಸೀರೆ, ಇನ್ನ ನೇಯ್ದ ತಕ್ಷಣ ನಮಗೆ ಬಂದಿರೋಂಥ ಸೀರೆಗಳಿದು. ಅಷ್ಟು ಕ್ರಿಸ್ಪ್ ಆಗಿದೆ, ಅದರಿಂದ ಗೊತ್ತಾಗತ್ತೆ ನಮಗೆ. ಇದಕ್ಕೆ ಇಲ್ಲಿ ನೀವು ನೋಡ್ತಾ ಇರೋದು ಪೂರ್ತಿ ಸೀರೆ ಈ ತರ ಇರುತ್ತೆ, ಓಕೆನಾ. ಸೀರೆ ನಾನು ಉಲ್ಟಾ ಇಟ್ಕೊಂಡಿದ್ದೀನಿ ಆಕ್ಚುಲಿ.
ಸೀರೆ ಈ ತರ ಇರುತ್ತೆ. ಇದಕ್ಕೆ ಪಿಂಕ್ ಕಲರ್ ಸೆರಗು, ಪಿಂಕ್ ಕಲರ್ ಬ್ಲೌಸ್ ಬಂದಿರುತ್ತೆ. ನೋಡಿ ಸೀರೆ ಹೇಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ. ಕಲರ್ ಕಾಂಬಿನೇಷನ್ ಮಾತ್ರ ಬಹಳ ಚೆನ್ನಾಗಿದೆ. ತೋರಿಸ್ತೀನಿ ಇದರಲ್ಲಿ ಎಷ್ಟು ಕಲರ್ಸ್ ಇದೆ ಅಂತ. ಬ್ಯಾಂಬೂ ಫೈಬರ್ ಸೀರೆಯಲ್ಲಿ ಇದು ಬ್ಲೂ ಕಲರ್, ಮೇಲ್ ಇರೋದೆಲ್ಲ ಸೆರಗು, ಒಳಗಡೆ ಇರೋದು ನೋಡಿ. ವಾವ್. ಹಾಗೆ ಮಗ್ಗದ ಸೀರೆಗಳು ಗೊತ್ತಾಗ್ಬಿಡುತ್ತೆ ನಿಮ್ಗೆ. ಮೇಲೆ ನೂಲೆಲ್ಲ ಗಂಟು ಗಂಟು ಕಟ್ಟಿರ್ತಾರಲ್ಲ ಮಗ್ಗಕ್ಕೆ, ಅದು ನಿಮಗೆ ನೋಡಿದ ತಕ್ಷಣ ಗೊತ್ತಾಗತ್ತೆ ಇದು ಕೈ ಮಗ್ಗದ ಸೀರೆ ಅಂತ ಹೇಳಿ. ಹಾಗೆ ಸೇಮ್ ಬ್ಯಾಂಬೂ ಫೈಬರ್ ಸೀರೆಗೆ ಬಾರ್ಡರ್ ಬಂದಿದೆ, ಗೋಲ್ಡ್ ಕಲರ್ ಬಾರ್ಡರ್. ಸೀರೆ ಯಾವ ಕಲರ್? ಸರ್ಪ್ರೈಸ್. ಇಲ್ಲಿ ನೋಡಿ, ವಾವ್, ಹೆಂಗಿದೆ, ಸಕ್ಕದಾಗಿದೆ ಕಾಂಬಿನೇಷನ್. ಪೂಜೆಗಳಿಗೆ ಈಗ ಹಬ್ಬ ಅಲ್ವಾ, ಪೂಜೆಗಳಿಗೆ ಬೇಕಾದ್ರೆ ತಗೊಳ್ಳಿ. ಗೌರಿ ಹಬ್ಬಕ್ಕೆ, ವರಮಹಾಲಕ್ಷ್ಮಿಗೆ ಯಾರಿಗೆ ಬೇಕೋ ತಗೊಳ್ಳಿ ಬೇಗ. ಹಾಗೆ ಪೇಸ್ಟಲ್ ಸೀರೆ, ಇದಕ್ಕೂ ಕೂಡ ಗೋಲ್ಡ್ ಕಲರ್ ಬಾರ್ಡರ್ ಬಂದಿದೆ. ಸೀರೆ ಯಾವ ಕಲರ್ ಅಂತನಾ? <laughs> ವಾವ್, ಸೂಪರ್. ಆರೆಂಜ್ ಕಲರ್ ಸೀರೆ, ಪಿಂಕ್ ಕಲರ್ ಕಾಂಬಿನೇಷನ್. ಹಾಗೆ ಇನ್ನೊಂದು beautiful same banana fibre gold border ಸೀರೆ. ಸೀರೆ ಆಹಾ ನೋಡಿ, ಪರ್ಪಲ್ ಕಲರ್, ಲ್ಯಾವೆಂಡರ್ ಕಲರ್ ಸೀರೆ, ಸೂಪರ್ ಆಗಿದೆ ಕಾಂಬಿನೇಷನ್ ಇದು. ಸೊ ಇದಿಷ್ಟು ಈ ಸಲ ನಾವು ಹಬ್ಬಕ್ಕೆ ತರಿಸಿರುವಂಥ ಸಾರೀಸ್. ನಿಮ್ಗೆ ಏನಾದರೂ ಬೇಕಾದರೆ ಪ್ಲೀಸ್ ಸ್ಕ್ರೀನ್ಶಾಟ್ ಕರೆಕ್ಟಾಗಿ ಕಳಿಸಿದ್ರೆ ನಾವು ಕಳಿಸ್ಬೋದು. ಅಡ್ರೆಸ್ನ ಕರೆಕ್ಟಾಗಿ ಕಳಿಸಿ ವಿತ್ ಫೋನ್ ನಂಬರ್. ಎಷ್ಟೋ ಜನ ಹೆಸರೇ ಕಳಿಸಿರಲ್ಲ, ಪ್ಲೀಸ್ ನಿಮ್ಮ ಹೆಸರು ಕಂಪ್ಲೀಟಾಗಿ ಪಿನ್ ಕೋಡ್ ಫೋನ್ ನಂಬರ್ ತನಕ ಟೈಪ್ ಮಾಡಿ ಕಳಿಸಿ. Thank you. ಹಾಗೆ ಒಬ್ರು ಹೆಸರು ಒಂದ್ಸಲ ಕಳಿಸ್ತೀರಾ, ಫೋನ್ ನಂಬರ್ ಒಂದ್ಸಲ ಕಳಿಸ್ತೀರಾ, ಆ ಥರ ಮಾಡಬೇಡಿ. ನಮಗೆ ಪ್ರಿಂಟ್ಔಟ್ ತೆಗಿಲಿಕ್ಕೆ ಕಷ್ಟ ಆಗ್ತಾ ಇದೆ. ಎಲ್ಲದನ್ನು ಒಂದೇ ಇದರಲ್ಲಿ ಟೈಪ್ ಮಾಡಿಬಿಟ್ಟು ಕಂಪ್ಲೀಟಾಗಿ ಅಡ್ರೆಸ್ ಕಳಿಸಿ.